ಈಗ ಮಾತಾಡ್ಲಿಕ್ಕೆ ನಮ್ಮ ಜೊತೆಗೆ ಖ್ಯಾತ ಯಕ್ಷಗಾನ ಅರ್ಥಧಾರಿಗಳು, ಸಂಘಟಕರು, ಯಕ್ಷಗಾನದಲ್ಲಿ ಅಗಾಧವಾದಂತಹ ಅನುಭವ ಹೊಂದಿದಂತ UJIRE ASHOK BHATರಿದ್ದಾರೆ. ಅಶೋಕ ಭಟ್ರೆ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್, ಹೇಳಿ.
ಯಕ್ಷಗಾನದಲ್ಲಿ ಎಲ್ಲ ಒಂದು ಕಡೆ ದೇವಿ ಮಹಾತ್ಮೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ದೈವಿಕವಾದಂತಹ ನಂಬಿಕೆ ಮತ್ತು ಅದನ್ನೊಂದು ಆರಾಧನೆ ಅಂತ ನಾವು ಆರಾಧಿಸಿಕೊಂಡು ಬರುವಂತಹದ್ದು.
ಹೌದು
ಇವತ್ತು ದೇವಿ ಪಾತ್ರವನ್ನ ಮಾಡಿದಂಥ ವ್ಯಕ್ತಿಯನ್ನು ಕೇವಲ ಅದನ್ನು ಪಾತ್ರಧಾರಿಯಾಗಿ ನೋಡದೆ ಸಾಕ್ಷಾತ್ ದೇವಿಯನ್ನೇ ಆತನಲ್ಲಿ ನೋಡುವಂತ ಒಂದು ಪದ್ಧತಿ ಕೂಡ ನಮ್ಮಲ್ಲಿದೆ.
ಹೌದು
ಅನೇಕ ವೇದಿಕೆಗಳಲ್ಲಿ ನಾವು ಗಮನಿಸಿದ್ದೇವೆ, ಯಾರು ದೇವಿ ಮಾಡಿ ಅವ ಉಯ್ಯಾಲೆಯಲ್ಲಿ ಕೂತಾಗ ಹೋಗಿ ಮಾಲೆ ಹಾಕುವಂತಹದ್ದು, ಆತನಿಗೆ ನಮಸ್ಕಾರ ಮಾಡುವಂತಹದ್ದು ಅಲ್ಲಿವರೆಗೆ ಇದೆ,
ಹೌದು ಹೌದೌದು. ಮಲ್ಲಿಗೆ ಮಾಲೆ ಹಾಕಿ ಮಗುವನ್ನು ಕೊಟ್ಟು ನಮಸ್ಕಾರ ಮಾಡುವಂತಹದ್ದು ಉಂಟು.
ಉಂಟು. ಇವತ್ತು ಅಂತ ಒಂದು ಶ್ರೇಷ್ಠ ಪಾತ್ರವನ್ನ ನಿಭಾಯಿಸಬೇಕಾದಂತಹ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ವಿಕೃತಿಯನ್ನ ಮೆರೆದಿರುವಂತಹದ್ದು ಒಂದು ಅನಾಹುತಕ್ಕೆ ಒಂದು ಕಾರಣ ಆಗಿರುವಂತಹದ್ದನ್ನು ನಾವು ನೋಡ್ತಾ ಇದ್ದೇವೆ.
ಹೌದು ಹೌದು
ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ.
ಹೌದು.
ಈ ಹಿನ್ನೆಲೆಯಲ್ಲಿ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಸರ್?
ಒಂದು ನಿಮಗೆ ಪ್ರಾರಂಭದಲ್ಲಿ ಹೇಳ್ತೇನೆ ಸರ್ ನಾನು, ಜೋಡಾಟದಲ್ಲಿ ಹಿಮ್ಮೇಳದಿಂದ ತೊಡಗಿ ರಂಗಸ್ಥಳದಿಂದ ತೊಡಗಿ ಎಲ್ಲ ಎರಡೆರಡು ಪಾತ್ರಗಳು.
ಹ್ಮ್ ಹ್ಮ್
ಕೂಡಾಟದಲ್ಲಿ ಎರಡು ದೇವಿ ಮಾಡಿದ್ದೇ ತಪ್ಪು.
ಓಕೆ.
ಎರಡು ದೇವಿ ಕೂಡಾಟದಲ್ಲಿ ಯಾವುದೇ ಪಾತ್ರ ಎರಡೋ ಮೂರೋ ಮಾಡಿದ್ರೆ ಹಂಚಿಕೊಂಡು ಮಾಡುವುದು. ಭಾಗ ಒಂದು, ಭಾಗ ಎರಡು, ಭಾಗ ಮೂರು.
ಹ್ಮ್ ಹ್ಮ್
ಒಂದು ಪಾತ್ರ ಒಮ್ಮೆಲೆ ಎರಡು ದೇವಿಯನ್ನು ತೊಟ್ಟಿಲ ಹಾಕಿ ಅಲ್ಲಿ ನಿಂತದ್ದೇ ಮೊದಲ ಅಪಚಾರ.
ಓಕೆ.
ಅದು ಕೂಡಾಟ ನೋಡಿ, ಸಿಂಗಲ್ ಆಟ ಅದು. ಎರಡು ಮೇಳಗಳು ಸೇರಿ ಮಾಡಿದ್ದು ಅಂತ ಬಿಟ್ರೆ ಅದು ಜೋಡಾಟ ಅಲ್ಲ ಅಂತ.
ಅದು ಕೂಡಾಟ ಖಂಡಿತ. ಹ್ಮ್
ಅದುವೇ ಕಲೆಗೆ ಮಾಡಿದ ದೊಡ್ಡ ಅಪಚಾರ ಒಂದು.
ಓಕೆ.
ಇನ್ನೊಂದು, ದೇವಿಯಂತಹ ದಿವ್ಯವೂ ಭವ್ಯವೂ ಆದ ಪಾತ್ರಗಳು ಇದು ಸಣ್ಣ ಮಕ್ಕಳು ಜೋಕಾಲಿ ತೂಗಿದಾಗೆ ತೂಗುವುದಲ್ಲಲ್ಲ.
ಹ್ಮ್ ಖಂಡಿತ ಖಂಡಿತ
ಇದು ನೀವು ಅದನ್ನು ಗಮನಿಸಿ. ಅದು ತೂಗುವಾಗ ಹಿಂದೆ ಮುಂದೆ ಹೋಗಿ ಕಾಲು ಸಮೇತ ಮೇಲೆ ಹೋಗಿದೆ.
ಖಂಡಿತ ಖಂಡಿತ
ಉಟ್ಟಂತಹ ಬಟ್ಟೆಗಳು, ವೇಷಭೂಷಣಗಳು ಅಸ್ತವ್ಯಸ್ತವಾಗಿ ಕಾಣುತ್ತಾ ಉಂಟು.
ಖಂಡಿತ
ಈ ಅಂದ್ರೆ ಸಮೀಪದಲ್ಲಿರುವ ದೇವಿಗಿಂತ ತನ್ನದು ಉತ್ಕೃಷ್ಟ ಕಾಣಬೇಕು ಎನ್ನುವುದಕ್ಕೆ ವಿಕಾರಗಳಲ್ಲಲ್ಲ ಅಲ್ವಾ?
ಖಂಡಿತ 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 ಅದು
ಅದನ್ನು ಗಂಭೀರವಾಗಿ, ಅದೆಲ್ಲ ದಿವ್ಯ ಭವ್ಯ ಪಾತ್ರಗಳು. ನಮಗೆ ಭಕ್ತಿ ಉಂಟು, ನೀವೀಗ ಪ್ರಸ್ತಾಪದಲ್ಲಿ ಹೇಳಿದಾಗೆ.
ಖಂಡಿತ.
ಜೊತೆಗೆ ಯಾವುದೋ ಬಹುಶಃ ಹಳೆ ಹಗ್ಗ ಇರಬೇಕು, ಅದು ಕುಂಬಾಗಿರ್ಬೇಕು.
ಹ್ಮ್
ಈ ಕಲಾವಿದನ ವಿಕೃತಿ ಅದು ಕುಂಬಾದದ್ದು.
ಹ್ಮ್ ಹ್ಮ್
ಮತ್ತು ಇವರು ಮಾಡಿದಂತಹ ಕೂಡಾಟದಲ್ಲಿ ಎರಡು ದೇವಿಯನ್ನು ತೊಟ್ಟಿಲು ಹಾಕಿದ್ದು ಒಟ್ಟು ಸೇರಿ ಅದು ಬಹುಶಃ ದೇವರಿಗೆ ಅದು ಮನಸ್ಸಿಲ್ವೋ ಕಾಣ್ತದೆ, ಹಾಗೆ ಎರಡೆರಡು ದೇವಿ ಇರುವುದು.
ಹ್ಮ್ ಹ್ಮ್ ಖಂಡಿತ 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 ಖಂಡಿತ.
ಹೌದು, ಹಾಗಾದ್ರೆ ಆಲೋಚನೆ ಮಾಡಬೇಕು. ಆ ಇನ್ನೊಬ್ಬನಿಗೆ ತಾಗಬಾರದು, ಅಥವಾ ಆಯುಧವೋ ಏನಾದ್ರು ಪರಿಕರಗಳು ಮೈಕಕ್ಕೆ ತಾಗಬಾರದು, ಭಾಗವತನಿಗೆ ತಾಗಬಾರದು, ಇನ್ನೊಬ್ಬ ವೇಷದವನಿಗೆ ತಾಗ, ಈ ಎಲ್ಲ ನಿಬಂಧನೆಗಳುಂಟು.
ಖಂಡಿತ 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 ಖಂಡಿತ.
ಈಗ ಈ ಯಾವ ನಿಬಂಧನೆಯೂ ಇಲ್ಲ, ತಾನು ಮಾಡಿದ್ದೇ ಸರಿ ಮತ್ತು ಅದನ್ನು ಸಾಧಿಸುವುದು.
ಖಂಡಿತ.
ಸೊ ಇದು ಭಾರಿ ಒಂದು ಎಲ್ಲ ಕಲಾವಿದರು ಆಲೋಚನೆ ಮಾಡಬೇಕಾದಂತ ವಿಷಯ. ಒಂದು ರಂಗಭೂಮಿಯಲ್ಲಿ ಪಾತ್ರಗಳು ಎಷ್ಟು ಕುಣಿಬೇಕು, ಹೇಗೆ ಕುಣಿಬೇಕು ಮತ್ತು ಹೇಗಿರಬೇಕು ಎನ್ನುವುದು ಬಹಳ ಮುಖ್ಯ ವಿಷಯ ಇದು.
ಖಂಡಿತ ಖಂಡಿತ.
ಸಕಾಲಿಕವಾಗಿ ನೀವು ಅದನ್ನೀಗ ಪ್ರಸಾರ ಮಾಡ್ತಾ ಇದ್ದೀರಿ, ಪ್ರಶ್ನೋತ್ತರ ಇಟ್ಟಿದ್ದೀರಿ, ಒಳ್ಳೆ ಸಂಗತಿ.
ಖಂಡಿತ ಸರ್.
ಇನ್ನೊಂದು ಹೇಳಿ.
ಇನ್ನೊಂದು ಇದರ ಜೊತೆಗೆ ಎಲ್ಲ ಒಂದು ಕಡೆ ಮೊನ್ನೆ ಕೆಲವು ದಿನಗಳ ಹಿಂದೆ ಎಡನೀರು ಶ್ರೀಗಳು ಒಂದು ಎಚ್ಚರಿಕೆಯನ್ನ, ಒಂದು ಕಿವಿ ಮಾತನ್ನ ಕಲಾವಿದರಿಗೆ ಕೂಡ ಕೊಟ್ಟಿದ್ರು.
ಹೌದು ಹೌದು
ನೀವು ಗಮನಿಸಿದ್ದೀರಿ ಅಂತ ನಾನು ಅಂದುಕೊಳ್ತೇನೆ.
ಹೌದು
ಯಕ್ಷಗಾನ ರಂಗದಲ್ಲಿ ಏನು ಪಾತ್ರಧಾರಿ ಮಾತಾಡಬಾರದು, ಪಾತ್ರಗಳು ಮಾತಾಡಬೇಕು ಅಂತ ಅವ್ರು ಹೇಳಿದ್ರು.
ಹೌದೌದು. ಅಂದ್ರೆ ಪಾತ್ರದ ಪರಕಾಯ ಪ್ರವೇಶ ಆಗಬೇಕು.
ಖಂಡಿತ ಖಂಡಿತ
ಅದು ಪಾತ್ರ ವಹಿಸಿದವನ ಮಾತಲ್ಲ, ಪಾತ್ರಧಾರಿಯ ಮಾತಲ್ಲ, ಅದು ಪಾತ್ರದ ಮಾತಾಗಬೇಕು ಅಂತ ಅವರು ಸಕಾಲಿಕವಾಗಿ ಹೇಳಿದ್ದಾರೆ.
ಖಂಡಿತ. ಎಲ್ಲ ಒಂದು ಕಡೆ
ಅಂದ್ರೆ ಅದೇ ದಿವಸ
ಹಾ
ಅವರು ಹೇಳಿದಂತ ವಿಷಯವನ್ನು ಆ ರಂಗಸ್ಥಳದಲ್ಲಿ ಒಬ್ಬ ಕಲಾವಿದರೇ ಅದಕ್ಕೊಂದು ಏನಂದ್ರೆ ಅದನ್ನು ವ್ಯಂಗ್ಯವಾಗಿ ಮಾಡಿದರು.
ಖಂಡಿತ.
ಅದು ನನಗೆ ಅಷ್ಟು ಹಿತ ಆಗ್ಲಿಲ್ಲ. ಅದು ಎಷ್ಟೋ ಶತಮಾನ ಶತಮಾನಗಳಿಂದ ಕಲೆಯನ್ನು ಆರಾಧಿಸಿ ಕಲಾವಿದರನ್ನು ಪೋಷಿಸಿದ ಸಂಸ್ಥಾನ ಎಡನೀರು.
ಖಂಡಿತ
ಅದು ಕೇಶವಾನಂದ ಭಾರತಿಗಳು, ಬ್ರಹ್ಮೈಕ್ಯರು, ಭಾಗವತರುಗಳ ಭಾಗವತರು.
ಖಂಡಿತ ಖಂಡಿತ
ಅದರ ಪೀಠದ ಉತ್ತರಾಧಿಕಾರಿಗಳು ಮೊನ್ನೆ ಹೇಳಿದ್ದು, ಅದನ್ನು ಒಬ್ಬ ಕಲಾವಿದನೇ ವ್ಯಂಗ್ಯ ಮಾಡುತ್ತಾರೆ ಅಂತಾದ್ರೆ ಈ ಕಲಾವಿದರಿಗೆ ಈ ಮಠ ಪದ್ಧತಿಯಲ್ಲಿ, ನಮ್ಮ ಆಸ್ತಿಕತೆಯಲ್ಲಿ ಮತ್ತು ಈ ಸೇವೆಯಲ್ಲಿ ಎಷ್ಟು ಶ್ರದ್ಧೆ ಉಂಟು ಅಂತ ನಾವು ಆಲೋಚನೆ ಮಾಡಬೇಡ.
ಖಂಡಿತ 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 ಖಂಡಿತ.
ಅದನ್ನು ನಾನು ಆಕ್ಷೇಪಿಸ್ತೇನೆ, ಬಹಳ ಬೇಸರ ವ್ಯಕ್ತಪಡಿಸ್ತೇನೆ. ಆ ಒಬ್ಬ ಕಲಾವಿದನ ಬಾಯಿಂದ ಹಾಗೆ ಬರಬಾರದು ಅಂತ. ಹಾಗಾದ್ರೆ ಇಂತಹ ಮಠಗಳು ಯಾಕೆ ಕಲೆಗೆ ಆಶ್ರಯ ಕೊಡಬೇಕು, ಪೋಷಿಸಬೇಕು ಹೇಳಿ ನೀವು?
ಖಂಡಿತ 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 ಖಂಡಿತ
ಅವರ ಚಾತುರ್ಮಾಸ್ಯದಲ್ಲಿ ನಿಮ್ಮ ಚಾನೆಲ್ನಲ್ಲೇ ನಿರಂತರ ಯಕ್ಷಗಾನ ಪ್ರಸಾರ ಆಗಿದೆ ಅಲ್ವಾ?
ಖಂಡಿತ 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 ಖಂಡಿತ
ಹಾಗಾದ್ರೆ ಕಲಾವಿದನ ಒಂದು ರೀತಿಯ ಉದ್ದಟತನ, ಒಂದು ರೀತಿಯ ಅಪಸವ್ಯ ನಮ್ಗೆ ಕಾಣ್ತಾ ಉಂಟು ಇಂತಹ ಸಂದರ್ಭಗಳಲ್ಲಿ.
ಖಂಡಿತ ಖಂಡಿತ
ಮಠಾಧಿಪತಿಗಳು ಹೇಳಿದಂತಹ ಸಂಗತಿಗಳನ್ನು ನಾವು ಆರ್ಥಿಕವಾಗಿ ಸ್ವೀಕರಿಸುವ ಮನೋಧರ್ಮದಲ್ಲಿಲ್ಲ ನೋಡಿ.
ಖಂಡಿತ ಖಂಡಿತ.
ಹಾಗಾದ್ರೆ ಕಲೆಗೆ ಯಾಕೆ ಆಶ್ರಯ ಕೊಡಬೇಕು, ಕಲೆಯನ್ನು ಯಾರು ಪೋಷಿಸಬೇಕು, ಯಾಕೆ ಪೋಷಿಸಬೇಕು ಅಲ್ವಾ?
ಖಂಡಿತ ಖಂಡಿತ ಖಂಡಿತ.
ಹೌದೌದು ಹೌದು.
ಎಸ್, ಖಂಡಿತ ಸರ್. ಇಂಥದ್ದು ಇನ್ನೊಂದು ಮುಂದಿನ ದಿನಗಳಲ್ಲಿ ಆಗಬಾರದು ಅನ್ನುವಂಥದ್ದು ಎಲ್ಲ ಒಟ್ಟು ಕಲಾವಿದರ ಆಶಯವಾಗಿರುವಂಥದ್ದಲ್ವ ಸರ್?
ಹಲೋ ಅಲ್ವಾ?
ಖಂಡಿತ ಖಂಡಿತ ಖಂಡಿತ.
ಈಗ ಒಂದು ಪರಂಪರೆಯನ್ನು ಹಾಗೆ ಬೆಳೆಸುವುದು, ಆದ್ರೆ ಕಲೆ ಆಯಾಯ ಕಾಲಕ್ಕೆ ಸರಿಯಾಗಿ ಕಲೆ ಸ್ವಲ್ಪ ಆಕಾರವನ್ನು, ವಿಚಾರವನ್ನು, ಅದರ ಸ್ವರೂಪವನ್ನು ಚಿಂತನೆ ಮಾಡಿ ಆವಿಷ್ಕಾರಿಕವಾಗಿ ಕಲೆ ವಿಸ್ತರಣೆಗೊಳ್ತದೆ.
ಖಂಡಿತ.
ಅದು ಕಲಾ ವಿಸ್ತರಣೆ, ಅದು ಮಾತುಗಾರಿಕೆ, ವೇಷಭೂಷಣ, ಕುಣಿತ ಎಲ್ಲದರಲ್ಲಿ.
ಖಂಡಿತ. ಖಂಡಿತ.
ಆದ್ರೆ ವಿಸ್ತರಣೆ, ಆವಿಷ್ಕಾರ, ಹೊಸತು ಎಂಬ ನೆಲೆಯಲ್ಲಿ ಅದು ತೀರಾ ಅಪಸವ್ಯ, ಅಪಚಾರ, ಅವನವನಿಗೆ ಬೇಕಾದಾಗೆ ಆಗಬಾರದಲ್ಲ.
ಖಂಡಿತ ಖಂಡಿತ ಖಂಡಿತ
ಆಗ ಕಂಡವರ ಕೈಕೂಸಾಗುದಿಲ್ಲ ಅದು.
ಖಂಡಿತ ಖಂಡಿತ ಸರ್, ಖಂಡಿತ ಸರ್.
ಒಂದು ಮೂರ್ತಿಯನ್ನು ಎಲ್ಲರೂ ಕೆತ್ತಲಿಕ್ಕೆ ತೊಡಗಿದ್ರೆ ಒಂದೊಂದು ಅಂಗಗಳು ಒಂದೊಂದು ರೂಪ ತಳಿಲಿಕ್ಕಿಲ್ವ?
ಖಂಡಿತ ಖಂಡಿತ ಸರ್. ಅದು
ಆ ಕಾರಣದಿಂದ ಒಂದು 600-700 ವರ್ಷದ ಇತಿಹಾಸದಿಂದ ಹಿರಿಯರು ಒಂದು ತುಂಬಾ ಶ್ರದ್ಧೆಯ, ಭಕ್ತಿಯ ಮತ್ತು ಸಮಾಜದ ಒಂದು ಸಂಸ್ಕೃತಿ ಇದರ ವಿಸ್ತರಣೆಗೆ ಒಂದು ಕಲೆಯನ್ನು ಕೊಟ್ಟಿದ್ದಾರೆ ನಮಗೆ.
ಖಂಡಿತ ಸರ್.
ಆ ಕಲೆಯನ್ನು ಬಹಳ ನಿಷ್ಠೆಯಿಂದ ಅನುಷ್ಠಾನ ಮಾಡಿ ಅದನ್ನು ಬೆಳೆಸಿಕೊಂಡು ಮುಂದಿನ ತಲೆಮಾರಿಗೆ ಹಸ್ತಾಂತರಿಸುವ ಹೊಣೆ ಈಗ ಇರುವ ನಮಗೆ ಎಲ್ಲರಿಗೂ ಇದೆ.
ಖಂಡಿತ ಖಂಡಿತ ಖಂಡಿತ.
ಸೊ ಇದನ್ನು ನಾವು ಆಲೋಚನೆ ಮಾಡಬೇಕಾದ್ದು ಮುಖ್ಯ ಅಂತ ನನಗೆ ಕಾಣ್ತದೆ.
ಖಂಡಿತ ಸರ್, ಖಂಡಿತ ಸರ್.
ಇನ್ನೊಂದು, ಪ್ರೇಕ್ಷಕ ಜಾಗೃತಿ ಸಾಲದು.
ಖಂಡಿತ.
ಅಪಸವ್ಯಗಳನ್ನು ನಾವು ಆಕ್ಷೇಪ ಮಾಡುವುದಿಲ್ಲ.
ಖಂಡಿತ.
ನಾವು ಅದನ್ನು ಚಪ್ಪಾಳೆ ತಡ್ತೇವೆ, ಅದಕ್ಕೂ ನಗಡ್ತೇವೆ, ಅದಕ್ಕೂ ಲೈಕ್ ಕೊಡ್ತೇವೆ.
ಖಂಡಿತ.
ಅವರು ಹೀಗೆ ಹೇಳಿದ್ರು ಅಂತ. ಮೊದಲು ಪ್ರೇಕ್ಷಕರು ಹೇಳ್ತಿದ್ರು ತಪ್ಪಾದ್ರೆ, ನೀವು ಹೀಗೆ ತಪ್ಪು ಮಾತಾಡಿದ್ದೀರಿ, ಹೀಗೆ ತಪ್ಪು ಕುಣಿದಿದ್ದೀರಿ. ಈಗ ಅದಿಲ್ಲ. ಈಗ ಕಲೆಯ ಅಭಿಮಾನಕ್ಕಿಂತ ಹೆಚ್ಚು ಕಲಾವಿದನ ಅಭಿಮಾನಿಗಳಾಗಿದ್ದಾರೆ.
ಖಂಡಿತ.
ಒಬ್ಬೊಬ್ಬ ವ್ಯಕ್ತಿಗೂ ಹತ್ತತ್ತು ಒಂದಷ್ಟು ಅಭಿಮಾನಿಗಳು.
ಖಂಡಿತ.
ಇದರ ಬದಲು ಎಲ್ಲರೂ ಕಲೆಯ ಅಭಿಮಾನಿಗಳಾದ್ರೆ ಆವಾಗ ಕಲೆ ಸಾಗಬೇಕಾದ ದಾರಿಯಲ್ಲಿ ಸಮರ್ಪಕವಾಗಿ ಸುವ್ಯವಸ್ಥಿತವಾಗಿ ಸಾಗೀತು ಅಂತ ನನಗೆ ಆಲೋಚನೆ ಆಗ್ತದೆ.
ಖಂಡಿತ ಖಂಡಿತ.
ನಿಮ್ಮಂತಹ ಸದಾ ಕಲೆಯನ್ನು ಪ್ರಸಾರ ಮಾಡುವಂತಹ ಮೀಡಿಯಾ ಏನುಂಟು, ಕಹಳೆ ತುಂಬಾ ಕೆಲಸ ಮಾಡಿದ್ದೇನೆ ನೀವು. ಅದು ನಾನು ಕೋವಿಡ್ ಸಂದರ್ಭದಲ್ಲಿ ನೆನಪಿಸ್ತೇನೆ.
ಖಂಡಿತ ಸರ್.
ಹಾಗಾದ್ರೆ ನಿಮ್ಮಂತಹ ಮೀಡಿಯಾಗಳು ಇದರಲ್ಲಿ ಇದನ್ನು ಹೆಚ್ಚು ಇನ್ನು ಜಾಗೃತಿ ಮೂಡಿಸಬೇಕು ಅಂತ ನಾವು ವಿನಂತಿಸ್ತೇನೆ ನಿಮ್ಮ ಹತ್ರ.
ಖಂಡಿತ ಸರ್, ಖಂಡಿತ ಸರ್.
ಸರಿ ಸರಿ.
ಎಸ್, ಇಷ್ಟು ಹೊತ್ತು ಕಹಳೆ ನ್ಯೂಸ್ ಜೊತೆ ಮಾತಾಡಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಹೌದು, Okay, thank you, thank you.
ಧನ್ಯವಾದಗಳು sir. S, ಇದಿಷ್ಟು UJIRE ASHOK BHAT ಅವರ ಮಾತುಗಳು. ಏನು ಒಟ್ಟಿನಲ್ಲಿ ಅಶೋಕ್ ಭಟ್ರು ಕೂಡ ಅದನ್ನೇ ಹೇಳುವಂತದ್ದು. ಏನು ಕಲಾವಿದರು ತಮ್ಮ ಏನು ಚೌಕಟ್ಟನ್ನ ಮೀರಿ ವರ್ತಿಸಿದಂತ ಸಂದರ್ಭದಲ್ಲಿ ಇಂಥ ಒಂದು ಅಪಭ್ರಂಶಗಳು ನಡೆಯುತ್ತದೆ, ಇಂಥ ಒಂದು ತಪ್ಪುಗಳು ನಡೆಯುತ್ತದೆ ಅನ್ನುವಂಥ ಮಾತುಗಳನ್ನ ಅವರು ಆಡುವಂತದ್ದು..